ಕನ್ನಡ ಚಿತ್ರರಂಗದ ಸಾಕಷ್ಟು ಹಿರಿಯ ಕಲಾವಿದರುಗಳು ಈಗಲೂ ಒಂದಿಲ್ಲೊಂದು ವೃತ್ತಿಯಲ್ಲಿ ತೊಡಗಿಸಿಕೊಂಡಿರುವುದು ನಿಜಕ್ಕೂ ಈಗಿನ ಯುವ ಪೀಳಿಗೆಗಳಿಗೆ ಮಾದರಿ ಎನ್ನಬಹುದು. ಇತ್ತೀಚಿನ ಕಲಾವಿದರುಗಳಲ್ಲಿ ಕೆಲವರು ಒಂದೆರಡು ಸಿನಿಮಾ ಅಥವಾ ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡರೆ ಸಾಕು, ತಮಗೆ ತಾವೇ ದೊಡ್ಡ ಸ್ಟಾರ್ಗಳು ಎನ್ನುವಂತೆ ನಡೆದುಕೊಳ್ಳುವರು. ನಟನೆ ಬಿಟ್ಟು ಮತ್ಯಾವುದೇ ಕೆಲಸಕ್ಕೂ ಮನಸ್ಸು ಮಾಡುವುದಿಲ್ಲ. ಆದರೆ ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರುಗಳು ಮಾತ್ರ 100-200 ಸಿನಿಮಾಗಳಲ್ಲಿ ಅಭಿನಯಿಸಿದರೂ ಕೂಡ ಒಂದಿಷ್ಟು ಅಹಂಕಾರ ಪಡದೆ ಈಗಲೂ ನಟನೆಯಲ್ಲಿ ಜೊತೆ ಜೊತೆಗೆ ಇತರ ಕೆಲಸಗಳಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಕೆಲವರು ಸಮಯ ಕಳೆಯಲು ಅಭಿನಯದಲ್ಲಿ ತೊಡಗಿಸಿಕೊಂಡರೆ, ಮತ್ತೆ ಕೆಲವರು ಬದುಕಿಗಾಗಿ ಬದುಕು ಸಾಗಿಸುವ ಸಲುವಾಗಿ ಈಗಲೂ ಕಿರುತೆರೆಯಲ್ಲಿ ಅಭಿನಯಿಸುವುದು ಮಾತ್ರವಲ್ಲದೆ ಜೊತೆ ಜೊತೆಗೆ ಬೇರೆ ಕೆಲಸಗಳಲ್ಲಿಯೂ ಸಹ ತೊಡಗಿಸಿಕೊಂಡಿದ್ದಾರೆ. ಅಂತಹ ಕಲಾವಿದರುಗಳ ಪೈಕಿ ಹಿರಿಯ ನಟರಾದ shankarashwath ಅವರು ಸಹ ಒಬ್ಬರು. ಹೌದು, ಹಿರಿಯ ಮೇರು ನಟರಾದ ದಿವಂಗತ ashwath ಅವರ ಮಗನಾದ shankarashwath ಅವರು ನಟನಾಗಿ ಗುರುತಿಸಿಕೊಂಡು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಮಧ್ಯೆ ಒಂದಷ್ಟು ದಿನಗಳ ಕಾಲ ನಟನೆಯ ಅವಕಾಶ ದೊರೆಯದೇ ಇದ್ದಾಗ ಕುಟುಂಬ ನಿರ್ವಹಣೆಗಾಗಿ ಊಬರ್ ಚಾಲನೆ ಮಾಡುವ ಕೆಲಸವನ್ನು ಆರಂಭಿಸಿದರು. ಹೌದು, chamayyameshtru ಎಂದ ಕೂಡಲೇ ನೆನಪಾಗುವ ashwath ಅವರನ್ನು ಈಗಲೂ ಕನ್ನಡ ಚಿತ್ರರಂಗ ಸಭೆ ಸಮಾರಂಭಗಳಲ್ಲಿ ನೆನಪಿಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ramachari ಎಂಬ ಹೆಸರು ಕೇಳಿದ ಕೂಡಲೇ chamayyameshtru ನೆನಪಾಗುವರು. ಅಂತಹ ಮೇರು ನಟನ ಮಗನಾದರೂ ಸಹ ಒಂದಿಷ್ಟೂ ಅಹಂಕಾರ ಪಡದೆ ನಮ್ಮ ಜೀವನ ನಡೆಯಲು ಒಂದು ವೃತ್ತಿ ಮಾಡಲೇಬೇಕು, ಅದಕ್ಕೆ ನಾನು ಊಬರ್ ಚಾಲನೆ ಮಾಡುತ್ತಿದ್ದೇನೆ ಎಂದು ತಮ್ಮ ಕೆಲಸದ ಬಗ್ಗೆ ಹೆಮ್ಮೆಯಿಂದಲೇ ಹೇಳಿಕೊಳ್ಳುತ್ತಾರೆ shankarashwath ಅವರು. ಕೆಲ ವರ್ಷಗಳ ಹಿಂದೆ ಅವಕಾಶಗಳು ಕಡಿಮೆಯಾದಾಗ ಸಿನಿಮಾ ರಂಗ ಬಿಟ್ಟು ಊಬರ್ ಚಾಲನೆ ಮಾಡುತ್ತಿದ್ದಂತಹ shankarashwath ಅವರನ್ನು ಸಾಕಷ್ಟು ಜನರು ಗುರುತಿಸಿ ಮಾತನಾಡಿಸಿದ್ದೂ ಉಂಟು. ಆ ಸಮಯದಲ್ಲಿಯೇ shankarashwath ಅವರ ಕಾರ್ನಲ್ಲಿ ಪ್ರಯಾಣಿಸಿದ ವ್ಯಕ್ತಿಯೊಬ್ಬರು shankarashwath ಅವರನ್ನು ಗುರುತಿಸಿ ಮಾತನಾಡಿಸಿ ಅವರ ಜೊತೆಗೆ ಫೋಟೋ ತೆಗೆದುಕೊಂಡು ಸಾಮಾಜಿಕ ಜಾಲತಾಣದಲ್ಲಿ shankarashwath ಅವರು ಊಬರ್ ಚಾಲನೆ ಮಾಡುತ್ತಿರುವ ವಿಚಾರ ಹಂಚಿಕೊಂಡಿದ್ದರು. ಅದು ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಕೂಡ ಆಯಿತು. shankarashwath ಅವರ ಜೀವನೋತ್ಸಾಹ ಕಂಡು ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಆದರೆ ನಟ darshan ಅವರು ಮಾತ್ರ shankarashwath ಅವರಿಗೆ ನಟನೆಯಲ್ಲಿ ಅವಕಾಶಗಳಿಲ್ಲ ಎಂಬ ವಿಚಾರ ತಿಳಿದ ಕೂಡಲೇ ತಮ್ಮ ಯಜಮಾನ ಸಿನಿಮಾದಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟರು. ಅಲ್ಲಿಂದಲೇ ಶುರುವಾಯಿತು shankarashwath ಅವರ ಬದುಕಿನ ಎರಡನೇ ಅಧ್ಯಾಯ. ಹೌದು, ಅಲ್ಲಿಂದ shankarashwath ಅವರಿಗೆ ಅವಕಾಶಗಳ ಸುರಿಮಳೆಯೇ ಆಯಿತು. ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದರೆ ಕಿರುತೆರೆಯಲ್ಲಿ ramachari ಸೇರಿದಂತೆ ಪ್ರಮುಖ ಧಾರಾವಾಹಿಗಳಲ್ಲಿ ಅಭಿನಯಿಸುವ ಅವಕಾಶ ದೊರೆಯಿತು.
ಕಳೆದ ಕೆಲ ವರ್ಷಗಳಿಂದಲೂ ramachari ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ shankarashwath ಅವರು ತಮ್ಮ ಕಷ್ಟದಲ್ಲಿ ಕೈ ಹಿಡಿದಿದ್ದ ಊಬರ್ ಚಾಲನೆಯನ್ನು ಮಾತ್ರ ಬಿಟ್ಟಿಲ್ಲ. shankarashwath ಅವರು ಇರುವುದು ಮೈಸೂರಿನಲ್ಲಿ. ಪತ್ನಿ ಹಾಗೂ ತಾಯಿಯ ಜೊತೆ ವಾಸವಿರುವಂತಹ shankarashwath ಅವರು ಈಗಲೂ ಮೈಸೂರಿನಲ್ಲಿ ಊಬರ್ ಚಾಲನೆ ಮಾಡುತ್ತಾರೆ. ಚಿತ್ರೀಕರಣವಿದ್ದಾಗ ಬೆಂಗಳೂರಿಗೆ ತೆರಳುವ ಅವರು ಚಿತ್ರೀಕರಣ ಮುಗಿಸಿಕೊಂಡು ಮತ್ತೆ ಮೈಸೂರಿಗೆ ಮರಳಿ ಎಂದಿನಂತೆ ಊಬರ್ ಕೆಲಸ ಮಾಡುವರು. ವಯಸ್ಸು 72 ದಾಟಿದ್ದರೂ ಸಹ ತಮ್ಮ ಬದುಕಿಗಾಗಿ ಒಂದಿಲ್ಲೊಂದು ಕೆಲಸಗಳಲ್ಲಿ ತೊಡಗಿರುವ shankarashwath ಅವರು ಈಗಿನ ಜನರೇಷನ್ ಅವರಿಗೆ ಮಾದರಿ ಎನ್ನಬಹುದು. ಕೈಕಾಲು ಎಲ್ಲ ನೆಟ್ಟಗಿದ್ದರೂ ತಮ್ಮ ಇಷ್ಟದ ಕೆಲಸವೇ ಬೇಕೆಂದು ಹಠ ಹಿಡಿದು ಅಪ್ಪ ಅಮ್ಮನಿಗೆ ಭಾರವಾಗಿ ಬದುಕುವ ಎಷ್ಟೋ ಯುವ ಜನತೆ shankarashwath ಅವರನ್ನು ನೋಡಿ ಕಲಿಯುವುದು ಸಾಕಷ್ಟಿದೆ. ಸಿಕ್ಕ ಕೆಲಸ ಮಾಡಿಕೊಂಡು ಗೌರವಯುತವಾಗಿ ಯಾರಿಗೂ ಹೊರೆಯಾಗದೆ ಬದುಕುವ ಅವರ ಬದುಕಿಗೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಭಗವಂತ shankarashwath ಅವರಿಗೆ ಮತ್ತಷ್ಟು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ. ಅವರ ಜೀವನೋತ್ಸಾಹ ಸದಾ ಹೀಗೆ ಇರಲಿ ಎಂದು ಆಶಿಸೋಣ. ಮುಂದಿನ ವಿಶೇಷ video ಜೊತೆಗೆ ಮತ್ತೆ ಸಿಗೋಣ. Entertainment Kannada ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.